ಪ್ರಾಮುಖ್ಯತೆಯನ್ನು ಪಡೆದಿದೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಒಂದು ಪತ್ರಿಕೆ, ಅದರಲ್ಲೂ ಒಂದೇ ಪತ್ರಿಕೆಯನ್ನು ಹತ್ತಾರು ಜನ ಓದುವಂತ ಒಂದು ಭಾಗದ ಆ ಭಾಷೆಯ ಜನನಿಕ ಸಂಸ್ಥೆ ಮೊನ್ನೆ ಅಂತ ಒಂದು ಕಾಲಘಟ್ಟದಲ್ಲಿ ಇವತ್ತು ಪತ್ರಿಕೆಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚಾರವಾಗಬೇಕು, ಪ್ರಸಾರವಾಗಬೇಕು ಅನ್ನುವ ದುಃಖದ ಸಂಗತಿಯೂ ಕೂಡ.
ಮೇಡಮ್, ಈ ಕಡೆ, ಮೇಡಮ್, ಈ ಕಡೆ ಹೋಗ್ರಿ ಬೇಗ.
ಸಂಯುಕ್ತಾಶ್ರಯದಲ್ಲಿ ಕನ್ನಡ ಪತ್ರಿಕೆ ಕೊಂಡು ಓದಿ ಬಹಳ ಉತ್ತಮವಾದಂಥ ಮತ್ತು ಪವಿತ್ರವಾದ ಕೆಲಸ ಅಂತ ನಾವು ಭಾವಿಸ್ತೇನೆ.
ಅಣ್ಣ, ಈ ಕಡೆ ಬಾ ಅಣ್ಣ, ಬಣ್ಣ ಈ ಕಡೆ ಬಾ.
ಯಾಕೆಂದರೆ ಈ ದಿನ ಕನ್ನಡ ನಾಡಿನ ಜನತೆ ಕನ್ನಡ ನಾಡನ್ನು ಮತ್ತು ಕನ್ನಡ ಭಾಷೆಯನ್ನು ನಾವು ಬೆಳೆಸಬೇಕು, ಉಳಿಸಬೇಕು ಅನ್ನೋ ಕರ್ತವ್ಯ. ಯಾಕೆಂದರೆ ನಾವು ಯಾವುದೇ ಭಾಷೆಗಳಲ್ಲಿ ಎಷ್ಟೇ ಓದಿದ್ರು ಕೂಡ ಕನ್ನಡದಲ್ಲಿ ನಾವು ಓದಿ ನಮ್ಮ ಮನನ ಮಾಡಿಕೊಂಡಷ್ಟು ಸಂಪೂರ್ಣವಾಗಿ ಬೇರೆ ಭಾಷೆಯಲ್ಲಿ ಅಷ್ಟು ಅರ್ಥವಾಗೋದಿಲ್ಲ. ಹಾಗಾಗಿ ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ ಅಂತ ನಾವು ಕೇಳಿದ್ದೇವೆ. ಹಾಗೆ ಕನ್ನಡ ನಾಡಲ್ಲಿ ಕನ್ನಡ ಪತ್ರಿಕೆ ಮತ್ತು ಕನ್ನಡ ಭಾಷೆಯನ್ನು ನಾವು ಉಳಿಸಿ ಬೆಳೆಸಬೇಕಾಗುತ್ತೆ. ಆದರೆ ಇದಕ್ಕೆ ಬಹಳ ಪ್ರಯತ್ನ ಪಡ್ತಿರ್ತಕ್ಕಂಥ ಪತ್ರಿಕೆಗಳು ಮತ್ತು ಇವರ ಶ್ರಮ ಬಹಳ ಇದೆ. ಪತ್ರಿಕೆಗಳ ಅವರ ಒಂದು ತ್ಯಾಗ ನಾವು ತೋರಿಸ್ಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಭಾಳಷ್ಟು ಜನ ಈ ಭಾಷೆ ಉಳಿಬೇಕಾದ್ರೆ, ಬೆಳೀಬೇಕಾದ್ರೆ ಪತ್ರಿಕೆಗಳು ಮತ್ತು ಪುಸ್ತಕಗಳು ಬಹಳ ಮುಖ್ಯ. ಆದ್ದರಿಂದ ಈ ಪತ್ರಿಕೆಗಳು ಸದಾ ಅವರು ಈ ಕನ್ನಡವನ್ನು ಅವರು ಬೆಳೆಸಿ ಉಳಿಸಿ ಮತ್ತು ಅವರು ಪ್ರಚಾರ ಮಾಡ್ತಾ ಇರೋದ್ರಿಂದ ನಮ್ಮೆಲ್ಲರ ಕರ್ತವ್ಯ ಏನಾಗಿದೆ ಅಂತ ಹೇಳಿದ್ರೆ, ಕನ್ನಡ ಉಳಿಸಿ ಬೆಳೆಸಬೇಕಾಗ್ತದೆ ಮತ್ತು ಪತ್ರಿಕೆಗಳನ್ನು ಕೊಂಡು ಓದಬೇಕಾಗ್ತದೆ. ಕೊಂಡು ಓದೋದ್ರಿಂದ ನಾವು ನಮ್ಮ ಕನ್ನಡ ಭಾಷೆಗೆ ನಾವು ಕೊಟ್ಟ ಒಂದು ಇದು ಕೃತಜ್ಞತೆ ಅಂತ ಹೇಳಿ ತಿಳ್ಕೊಂಡು ಎಲ್ಲರೂ ಕೂಡ ದಯಮಾಡಿ ಕನ್ನಡ ಪತ್ರಿಕೆಗಳನ್ನು ಕೊಂಡು ಓದಿ, ಕನ್ನಡ ಪತ್ರಿಕೆಗಳು ಓದಿ, ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಂಥ ನಮ್ಮ ಈ ಎರಡು ಸಾಹಿತ್ಯ ಸಂಸ್ಥೆಗೆ ಮತ್ತು ಇರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಹೆಸರು ಹೇಳೋಕ್ಕಾಗಲಿಲ್ಲ. ನಮ್ಮ ಸಿ ಪ್ರಸನ್ನ ಇದ್ದಾರೆ, Mysore.
ನಡೀತದೆ ಎಲ್ಲ ಕಡೆ. ಎಲ್ಲ ಆದ್ಯತೆಯನ್ನು ಕೂಡ ಕನ್ನಡ ಸಾಹಿತ್ಯ ಪರಿಷತ್ ಕೊಡ್ತಾ ಇದೆ. ಏನು ಅನ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಕಡೆ ಯುವಕರಲ್ಲಿ ಪತ್ರಿಕೆಗಳು ಮತ್ತು ಪುಸ್ತಕಗಳ ಮಾರಾಟ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇತ್ತೀಚಿನ ಯುವಕರು ಈ ಪೇಪರನ್ನು ಓದ್ತಾ ಇದ್ದಾರೆ. ನಮಗೆ ಎಷ್ಟು ಹಿಟ್ಸ್ ಆಗುತ್ತೆ ಮತ್ತು ಎಷ್ಟು ಜನ ಅಟ್ ಎ ಟೈಮ್ ಲಾಗಿನ್ ಆಗ್ತಾರೆ ಅನ್ನೋದ್ರ ಮೇಲೆ ಅಡ್ವರ್ಟೈಸ್ಮೆಂಟ್ಸ್ ಬರ್ತಾ ಇದೆ. ಅದಕ್ಕೋಸ್ಕರ ಪ್ರಿಂಟ್ ಪೇಪರ್ ಜೊತೆಗೇ ಈ ಪೇಪರನ್ನು ಕೂಡ ಎಲ್ಲ ಓದ್ತಾ ಇದ್ದಾರೆ. ಅದರಿಂದ ನಾವು ನೀವೆಲ್ಲ ಸೇರಿ ಕನ್ನಡ ಪತ್ರಿಕೆಗಳನ್ನು ಕೊಂಡು ಓದ್ತಕ್ಕಂಥ ಕೆಲಸವನ್ನು ಮಾಡೋಣ, ಕನ್ನಡ ಪುಸ್ತಕೋದ್ಯಮ ಮತ್ತು ಪತ್ರಿಕೋದ್ಯಮನ ಕೆಲಸವನ್ನು ಮಾಡೋಣ. ಈ ದಿಶೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಕನ್ನಡ ಸಾಹಿತ್ಯ ಕಲಾಕೂಟ ಏನು ಕೆಲಸವನ್ನು ಮಾಡ್ತದೆ, ಅದಕ್ಕೆ ಎಲ್ಲ ಕನ್ನಡಿಗರು ಕೂಡ ಕೈ ಜೋಡಿಸಿ ಅವ್ರ ಜೊತೆಗೆ, ಯಾಕಂದರೆ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಪ್ರಾತಿನಿಧಿಕ ಸಂಸ್ಥೆ, ಆ ಒಂದು ಸಂಸ್ಥೆ ಜೊತೆಗೆ ಸೇರಿಕೊಂಡು ಕನ್ನಡ ಪತ್ರಿಕೋದ್ಯಮವನ್ನು, ಪತ್ರಿಕೆಗಳನ್ನು ಬೆಳೆಸೋಣ ಅಂತ ಹೇಳಿ ಇಂಥ ಒಂದು ಸಂದರ್ಭದಲ್ಲಿ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೆ ಮತ್ತು ಈ ಒಂದು ಆಸ್ಪತ್ರೆ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜೆ ಜೆ ಆನಂದ್ ಅವರಿಗೆ, ಶಿವರಾಮ್ ಅವರಿಗೆ, ಚಂದ್ರಶೇಖರ್ ಅವರಿಗೆ, ಮಡ್ಡಿ.
ಗೆಳೆಯರೇ, ನಾಡಿನ ಎಲ್ಲ ಜನತೆಗೆ ಈ ಬಾರಿಯ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಇದ್ದೇನೆ. ಈ ದಿವಸ Mysore ನಗರ ಘಟಕದ ಸಾಹಿತ್ಯ ಪರಿಷತ್ತು, Mysore ಸಾಹಿತ್ಯ ಕನ್ನಡ ಕಲಾಕೂಟ ಹಾಗೆ ಸಾಹಿತ್ಯ ಪರಿಷತ್ತಿನ ಒಡನಾಟದಲ್ಲಿ ಪ್ರತಿ ವರ್ಷ ದಿನಪತ್ರಿಕೆಗಳನ್ನು ಓದುವ ಒಂದು ಹವ್ಯಾಸವನ್ನು ಉಂಟು ಮಾಡಲಿಕ್ಕೆ ಒಂದು ಸಭೆಯನ್ನು ಮಾಡ್ತಾ ಇದ್ವಿ ಪ್ರತಿ ವರ್ಷವೂ ಸಹ. ಈ ವರ್ಷವೂ ಸಹ ಅದು ಅಭಿಯಾನವನ್ನು ಮಾಡಿದ್ದೇವೆ. ನನಗೆ ನೋವಿನ ಸಂಗತಿ ಅಂತಂದರೆ, ನಾನು ಬೇರೆ ಬೇರೆ ಪಶ್ಚಿಮ ಬಂಗಾಳ, ಕೇರಳ, ತಮಿಳುನಾಡು, ನಮ್ಮ ಕರ್ನಾಟಕ, ಮಂಗಳೂರು ಸ್ವಲ್ಪ ಮಟ್ಟಿಗೆ ಓದುವ ಪತ್ರಿಕೆಗಳನ್ನು ಓದುವ, ಕೊಂಡು ಓದುವ ಅಭ್ಯಾಸವನ್ನು ರೂಢಿಸ್ಕೊಂಡಿದ್ದಾರೆ. ಯಾಕೆ ಪತ್ರಿಕೆಗಳನ್ನು ಕೊಂಡು ಓದ್ತಾ ಇಲ್ಲ ಅನ್ನೋದೇ ನನಗೆ ಸ್ವಲ್ಪ ಸಂದೇಹದ ಸಮಾಚಾರ. ನಾನು ಕೇರಳದಲ್ಲಿ ಸ್ವಲ್ಪ ದಿವಸಗಳ ಕಾಲ ಇದ್ದೆ. ಬಹುಶಃ ಸಾಮಾನ್ಯ ಒಬ್ಬ ಕೂಲಿ ಕಾರ್ಮಿಕ ಗೆಳೆಯ ಕಾಫಿಯನ್ನು ಹೀರುವ ಮುಂಚೆ ಪತ್ರಿಕೆಯನ್ನು ಕಣ್ಣಾಡಿಸುವ ಒಂದು ಚಟವನ್ನು ಅಂಟಿಸ್ಕೊಂಡಿದ್ದಾರೆ. ಇದು ಎಲ್ಲರಿಗೂ ಸಾಮಾನ್ಯವಾಗಿ ಎಲ್ಲರಿಗೂ ಆಗಬೇಕಾದ, ಎಲ್ಲರಿಗೂ ಕೈಗೊಳ್ಳಬೇಕಾದ ಒಂದು ಕೆಲಸ. ಪತ್ರಿಕೆ ಬರೀ ಸಮಾಚಾರವನ್ನು ಮಾತ್ರ ಬಿತ್ತರಿಸುವುದಿಲ್ಲ. ಅನೇಕ ಪತ್ರಿಕೆಗಳು ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ, ಮಕ್ಕಳಿಗೆ, ಸ್ತ್ರೀಯರಿಗೆ ಮತ್ತು ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟ ರಾಜಕಾರಣ ಮಾತ್ರ ಅಲ್ಲ, ಸಾಮಾಜಿಕದ ಆಗು ಹೋಗು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಪತ್ರಿಕೆಗಳು ಮಾಡ್ತಾ ಇದ್ದಾವೆ. ನಾನು ಒಬ್ಬ ಪತ್ರಕರ್ತನಾಗಬೇಕು ಅಂತೇಳಿ ಭಾರಿ ಆಸೆಯನ್ನು ಇಟ್ಕೊಂಡು ನಾನು ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡಿ ಒಂದು ಮುದ್ರಣಾಲಯವನ್ನು ತೆರೆದೆ. ನನಗೆ ಯಾಕೋ ಅದು ಸಾಧ್ಯ ಆಗಲಿಲ್ಲ. ಡಿಪ್ಲೊಮಾದಲ್ಲಿ ಜರ್ನಲಿಸಮ್ ಮಾಡಿದ್ದೆ ಮತ್ತು ಪ್ರಿಂಟಿಂಗ್ ಟೆಕ್ನಾಲಜಿಯನ್ನು ಮಾಡಿದ್ದೆ. ತುಂಬ ಸಾಹಸದ ಕೆಲಸ. ಒಬ್ಬರು ಪತ್ರಕರ್ತರು ಏನಿದ್ದಾರೆ ಅವರೆಲ್ಲ ಒಂದು ರೀತಿ ವಾರಿಯರ್ಸ್ ಇದ್ದಾಗೆ. ರೈತರು ಹೊಲದಲ್ಲಿ ದುಡಿತಾರೆ, ಸೈನಿಕರು ನಮ್ಮ ದೇಶವನ್ನು ಕಾವಲನ್ನು ಕಾಯ್ತಾರೆ. ಅಷ್ಟೇ ಸಮರ್ಥವಾಗಿ ವಾರಿಯರ್ ರೀತಿಯಲ್ಲಿ ಪತ್ರಕರ್ತರು ನಿತ್ಯ ನಿತ್ಯ ನಿರಂತರ ತಮ್ಮನ್ನು ಪಣಕ್ಕಿಟ್ಟುಕೊಂಡು ಈ ಸಾರ್ಥಕ ಕೆಲಸದಲ್ಲಿ ತೊಡಗಿಸ್ಕೊಳ್ಳುವಂಥ ಕೆಲಸ ಇದು. ನೋಡಲಿಕ್ಕೆ ಸ್ವಲ್ಪ ಸುಲಭ ಕಾಣಿಸುತ್ತೆ, ಒಂದು ಪತ್ರಿಕೆ ಪ್ರತಿದಿನವೂ ಅದಕ್ಕೆ ಜನ್ಮ ನೀಡುವಂಥ ಕೆಲಸವನ್ನು ಪತ್ರಕರ್ತರು ಮಾಡ್ತಾರೆ. ಅದು ನಡುರಾತ್ರಿಯ ಅವಸರದ ಸಾಹಿತ್ಯ ಸೃಷ್ಟಿ ಮಾಡೋದಿದೆಯಲ್ಲ, ಅದು ಪತ್ರಕರ್ತರಿಗೆ ಮಾತ್ರ ಸಾಧ್ಯ. ಹಾಗಾಗಿ ಅವರಿಗೆ ನಾವು ವಿಶೇಷವಾಗಿ ಗೌರವಿಸೋಕ್ಕಾದ್ರೂ ಒಂದು 2 ಆಣೆ, ಒಂದು 2 ರೂಪಾಯಿ, 1 ರೂಪಾಯಿ, 3 ರೂಪಾಯಿ, 4 ರೂಪಾಯಿ ಕೊಟ್ಟು ಪತ್ರಿಕೆಯನ್ನು ಓದುವಂಥ ಕೆಲಸವನ್ನು ಮಾಡಬೇಕು ಮತ್ತು ಪತ್ರಕರ್ತರಿಗೆ ಗೌರವಿಸುವಂಥ ಮತ್ತು ಅವರಿಗೆ ಭದ್ರತೆ ಇದ್ದಾಗ ಕಾಣಿಸ್ತಾ ಇಲ್ಲ ನನ್ನ ಕಂಡ ಹಾಗೆ. ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಪತ್ರಕರ್ತರಿಗೆ ಜೀವನದ ಸಂಭ್ರಮ ದಿವಸದಲ್ಲಿ ಇನ್ನೂ ವಯೋಮಾನ ಆಡುವ ವಯಸ್ಸಿನಲ್ಲಿರ್ತಾರೆ ಕೆಲವರು, ಅವರಿಗೆಲ್ಲ ಜೀವನದಲ್ಲಿ ಭದ್ರತೆಯನ್ನು ಕಾಪಾಡುವಂಥ, ಕಾಪಿಟ್ಟುಕೊಳ್ಳುವಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕಾಗಿದೆ. ನಾವು ಸಹ ಪತ್ರಿಕೆ ಓದುಗರು ಹೆಚ್ಚು ಓದಿದರೆ ಪತ್ರಕರ್ತರಿಗೆ ಸ್ವಲ್ಪ ಸಹಾಯ ಆಗುತ್ತೆ, ಜ್ಞಾನಾರ್ಜನೆ ಆಗುತ್ತೆ. ಒಂದು ಮನೆಯಲ್ಲಿ ಒಂದು ಪತ್ರಿಕೆ ಇರಲೇಬೇಕು. ನಾನೀಗ ಫಸ್ಟ್ ಮೊದಲಿಗೆ ಹೇಳಿದಾಗೆ ಒಂದು ಬೀಡಿ ಕಟ್ಟಿಗಿಂತ ಕಾಲು ಭಾಗದಲ್ಲಿ ಒಂದು ಪತ್ರಿಕೆಯನ್ನು ತೆಗೆದುಕೊಳ್ಬೋದು. ನೀವು 2 ಗಂಟೆಗಳ ಕಾಲ ಬೀಡಿ ಸೇದೋದು ಬಿಟ್ಟರೆ ಒಂದು ಪತ್ರಿಕೆಯನ್ನು ಕೊಂಡ್ಕೊಳ್ಬೋದು. ಒಂದು ಸಿಗರೇಟಿಗೆ 10 ರೂಪಾಯಿ, 12 ರೂಪಾಯಿ ಇದೆ ಒಂದು ಸಿಗರೇಟಿಗೆ, ಸಾಮಾನ್ಯ ಸಿಗರೇಟಿಗೆ. 1 ಗಂಟೆ ಸಿಗರೇಟ್ ಸೇದುವುದನ್ನು ನಿಲ್ಲಿಸಿದರೆ ಒಂದು ಒಳ್ಳೆಯ ಪತ್ರಿಕೆಯನ್ನು ಕೊಂಡು ಓದುವಂಥ ಹವ್ಯಾಸವನ್ನು ಬೆಳೆಸ್ಕೊಳ್ಬೋದು. ಹಾಗಾಗಿ ಈ ಕಡೆಗೆ ಒತ್ತನ್ನು ಕೊಡಲಿ, ಪತ್ರಿಕೆಯನ್ನು ಕೊಂಡು ಓದುವ ಸಂಭ್ರಮದಲ್ಲಿ ನಾವು ಎಲ್ಲ ಭಾಗಿಯಾಗೋಣ ಅಂತೇಳಿ ಈ ಅರಿವು ಮೂಡಿಸುವ ಕೆಲಸಕ್ಕೆ ಅನ್ನುವ ಈ ಸಂದರ್ಭದಲ್ಲಿ ಈ ಜನತಾನಗರದಲ್ಲಿ ನಾವು ಮಾಡಿದ್ದೇವೆ. ಬೇರೆ ಬೇರೆ ಪ್ರದೇಶಗಳಲ್ಲಿ ಪ್ರತಿ ವರ್ಷವೂ ಮಾಡ್ತಾ ಇದ್ದೇವೆ. ಹಾಗಾಗಿ ಪತ್ರಕರ್ತರಿಗೆ, ಆಗಮಿಸಿರ್ತಕ್ಕಂಥ ಪತ್ರಕರ್ತರಿಗೆ ಹೆಚ್ಚು ಪ್ರಚಾರವನ್ನು ಕೊಡೋದ್ರ ಮೂಲಕ ಪತ್ರಿಕೆಯ ಓದುವ ಹವ್ಯಾಸವನ್ನು ರೂಢಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. ಈಗಾಗಲೇ ಹೊಸ ವರ್ಷದ ಶುಭಾಶಯಗಳನ್ನು ಹೇಳಿದ್ದೇನೆ. ಇವತ್ತು ನಡುರಾತ್ರಿಯಿಂದ ಹೊಸ ವರ್ಷ ಪ್ರಾರಂಭ ಆಗುತ್ತೆ. ಎಲ್ಲ ಪತ್ರಕರ್ತರಿಗೆ, ಎಲ್ರಿಗೂ, ಜನಸಾಮಾನ್ಯರಿಗೆ, ಶ್ರೀಸಾಮಾನ್ಯರಿಗೆ ಹೊಸ ವರ್ಷ ಆನಂದವನ್ನು, ಸಂಭ್ರಮವನ್ನು ತರಲಿ ಅಂತೇಳಿ ನಾನು ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೇನೆ.
ನಾನು ಜೆ ಜೆ ಆನಂದ್ ಅಂತ. ಇವತ್ತು ನಮ್ಮ ಸಮಾಜದ ಮುಖಂಡರು, ಇಡೀ OBC ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಶಿವರಾಮ್ ಅವರು ಕನ್ನಡ ಮೀಡಿಯಾ ನೋಡಿ ಮತ್ತು ಕನ್ನಡ ಪತ್ರಿಕೆನ ಪರ್ಚೇಸ್ ಮಾಡಿ ಓದಿ ಅನ್ನೋ ಕಾರ್ಯಕ್ರಮನ ನಮ್ಮ ಹಾಸ್ಪಿಟ್ಲ್ ಆಯೋಗದಲ್ಲಿ, ಹಾಸ್ಪಿಟ್ಲ್ ಆವರಣದಲ್ಲಿ ಪಬ್ಲಿಕ್ ಆಗಿ ಮಾಡಿದ್ರು. ಈ ಕಾರ್ಯಕ್ರಮಕ್ಕೆ ತುಂಬ VVIPಗಳು, ಡಾಕ್ಟರ್ ತಿಮ್ಮಯ್ಯನವರು, MLC ಅವರು, ಮತ್ತು ಮಟಿಕೆರೆ ಗೋಪಾಲ್ ಅವರು, ಮತ್ತು ನಿಮ್ಮ ಮೀಡಿಯಾ ಹೆಡ್ ಆದಂಥ ಹಂಸಿಗೋ ಪ್ರಸನ್ನ ಅವರು, ಮತ್ತು ಇನ್ನು ಇತರರು, ನಮ್ಮ ಮೇಯರ್ಗಳಾದಂಥ ಪುಷ್ಪಲತಾ ಚಿಕ್ಕಣ್ಣ, ಚಿಕ್ಕಣ್ಣ ಈ ರೀತಿ, ಮತ್ತು ಎಲ್ಲ ಮಲ್ಲೇಶಿಂದ ಎಲ್ಲರೂ ಕೂಡ ಬಂದಿದ್ದರು. ಅದಾದಮೇಲೆ ನಮ್ಮ ಹಾಸ್ಪಿಟ್ಲ್ಗೆ ಎಲ್ಲ ಕೂಡ ಸ್ನೇಹಿತರು ಬಂದರು. ಇವತ್ತು ನಮ್ಮ ಯೂನಿಟ್ ಹೆಡ್ ಮಂಜುನಾಥ್ ಮತ್ತು ನಮ್ಮ ಜನರಲ್ ಮ್ಯಾನೇಜರ್ ಮಂಜುನಾಥ್ ಒಂದು ಇನಾಗ್ರಲ್ ಕಾರ್ಯಕ್ರಮ ಇಟ್ಕೊಂಡಿದ್ರು. ಆ ಇನಾಗ್ರಲ್ ಕಾರ್ಯಕ್ರಮ ಏನಂತ ಅಂದರೆ ಇದು ನಮ್ಮ ಹಾಸ್ಪಿಟ್ಲ್ ವತಿಯಿಂದ ಇದು ಎನಿ ಸರ್ಜರಿ ಆಕ್ಸಿಡೆಂಟ್ ಆದರೆ, ಅಪಘಾತ ಆದರೆ, ಅಪಘಾತ ಆದವರು ಇಮಿಡಿಯೇಟಾಗಿ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗಲ್ಲ. ಇವರು ನಮ್ಮ ಮಂಜುನಾಥು ಮತ್ತು ತಿರ್ಗಾ ನಮ್ಮ GM Manjunath ಮತ್ತು YK Manjunath ಮೂರು ಜನ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ತುಂಬ ವರ್ಕ್ ಮಾಡಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ, ನಾನು ಸೋಷಿಯಲ್ ವರ್ಕರ್ ಆದ್ದರಿಂದ, ಪಾರ್ಲಿಮೆಂಟ್ ಆಸ್ಪಿರೆಂಟ್ ಇರೋದ್ರಿಂದ, ಸೊ ಇವರೆಲ್ಲ ಹಾಸ್ಪಿಟಲ್ ನಡೆಸ್ತಾರೆ ಡಾಕ್ಟರ್ಸು ಮತ್ತು ಇವರೆಲ್ಲ ನನಗೆ ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ. 100 ಸರ್ಜರಿ ಅಪ್ ಟು 5 lakhs, 1 ರೂಪಾಯಿಯಿಂದ ಅಪ್ ಟು 5 lakhs 100 surgery every month free, ಅಂದರೆ ಆಕ್ಸಿಡೆಂಟ್ಸ್ಗೆ. ಇದನ್ನು ನಾನು ನಡೆಸ್ತೀನಿ. ಹೇಗೆ ಅಂದರೆ ನಮ್ಮ ಇದು ERಗೆ ಎಮರ್ಜೆನ್ಸಿಗೆ ಬಂದರೆ ಆಕ್ಸಿಡೆಂಟ್ ಆಗಿ ಒಂದು ನಯಾ ಪೈಸಾ ಡಿಸ್ಕಷನ್ ಆಗಲ್ಲ. ಯಾರಿಗೆ ಆಕ್ಸಿಡೆಂಟ್ ಕೇಸಸ್ಸಲ್ಲಿ 90% ಆಫ್ ಪೇಷಂಟ್ಗೆ ಅಡ್ಮಿಟ್ ಮಾಡಿಕೊಂಡು ಸರ್ಜರಿ ಮಾಡ್ತೀವಿ ನಾವು. ಎವ್ರಿ ಮಂತ್ ಆಲ್ರೆಡಿ ಬೇರೆ ದಾನಿಗಳು, ಟ್ರಸ್ಟು ಮತ್ತು ಇನ್ಸ್ಟಿಟ್ಯೂಟ್ಸು ಮತ್ತು ಯಾರ್ಯಾರು ಮುಂದೆ ಬರ್ತಾರೆ ಸರ್ಜರಿ ಮಾಡಿಸ್ಲಿಕ್ಕೆ, ಅವರಿಂದ ನಾವು ಆಲ್ರೆಡಿ ಎನ್ರೋಲ್ ಮಾಡಿ ಇಟ್ಕೊಂಡಿರ್ತೀವಿ. ಆದರೆ ಆಪ್ರೇಷನ್ ಮಾಡಾದಮೇಲೆ ಅವ್ರ ಫೈಲು ಈ ಥರನ ಅವರು ಕಳಿಸ್ಕೊಡ್ತೀವಿ, ಅವರು ನಮ್ಮ ಸಂಸ್ಥೆಗೆ ಪೇಮೆಂಟ್ ಮಾಡ್ತಾರೆ. ಇದು ನಾನು ಬೆಳಕು ಕಾರ್ಯಕ್ರಮ ಮಾನ್ಯ ರಂಗನಾಥ್ ಅವರು ಪಬ್ಲಿಕ್ ಟಿವಿಲಿ ಮಾಡ್ತಾರೆ, ಗೊತ್ತಿರ್ಬೋದು. As it is I am doing every surgery every month 100 ಸರ್ಜರೀಸ್ನ free, absolutely free for up to 5 lakhs. Accident cases 90% of cases already 100 surgery ಮಾಡಿದ್ದಾರೆ ಇವರುಗಳು. ಸೊ ಇದನ್ನು ಆಸ್ಪತ್ರೆಯಿಂದ ಬೆಳಕಿನತ್ತ ಅಂತ, ಸೊ ಇದು ಕಾರ್ಯಕ್ರಮದ ಹೆಸರು. ಇದು ನಮ್ಮ ಹಾಸ್ಪಿಟ್ಲಲ್ಲಿ ನಮ್ಮ ಹಾಸ್ಪಿಟ್ಲ್ ವತಿಯಿಂದ ಉದ್ಘಾಟನೆಗೆ ಇಟ್ಕೊಂಡಿದ್ದು. ತಾವೆಲ್ಲ ಆ ಕಾರ್ಯಕ್ರಮಕ್ಕೆ ಕನ್ನಡ ಪೇಪರ್ ಓದಿ ಕಾರ್ಯಕ್ರಮಕ್ಕೆ ಬಂದಿದ್ರಿ, ಹಾಗೆ ನಾವು ಮೇಲ್ಗಡೆಗೆ ತಿಂಡಿಗೆ ಬಂದಿದ್ರಿಂದ ಸೊ ತಮ್ಮ ಮುಂದೆನೇ ಕೂಡ ಈ ಕಾರ್ಯಕ್ರಮನ ಇನಾಗ್ರೇಟ್ ಮಾಡ್ತಿದ್ದೀವಿ. ಫ್ಯೂಚರು ಕೂಡ ಆಲ್ರೆಡಿ 100 ಕೇಸಸ್ ಆಗಿದೆ ಸಕ್ಸಸ್ಫುಲಿ. ಸೊ ಫ್ಯೂಚರ್ ಇನ್ನೂ ಒಂದು 100-200 ಕೇಸಸ್ ಆದಮೇಲೆ with patient, with attenders, with our general managers and top heads will give a press meet, ಒಂದು will make a press meet to Mysore ಅಂತ ಹೇಳ್ತೀವಿ. ಅಪ್ ಟು 5 lakhs ಯಾರು ಬೇಕಾದ್ರೂ ಯುಟಿಲೈಸ್ ಮಾಡ್ಕೋಬೋದು. Only accident case this fund will take from ದಾನಿಗಳು ಅಥವಾ ಇನ್ಸ್ಟಿಟ್ಯೂಟ್ ಟ್ರಸ್ಟಿಂದ ತಗೊಳ್ತೀವಿ. ಬಡ ಮಹಿಳೆ ಆಗಲಿ ರಿಚ್ ಮಹಿಳೆ ಆಗಲಿ, ಗಂಡಂಗೆ ಆಕ್ಸಿಡೆಂಟ್ ಆದ ತಕ್ಷಣ ಅವ್ರಿಗೆ ಎಲ್ಲಿ ಹೋಗ್ಬೇಕು, ಯಾವ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗಲ್ಲ. Come to Maurya Hospital, we taking care. And ನಮ್ಮ ಆಸ್ಪತ್ರೆ ತುಂಬ ಸುಸಜ್ಜಿತವಾಗಿದೆ. ಇದು 200 bedded hospital with teaching college up to CT. So we are having all facilities. So already we are done 100 successful surgeries, ಅಂದರೆ free surgeries. More than 2000 surgeries ಆಗಿದೆ, ಅದರಲ್ಲಿ 100 ಫ್ರೀ ಸರ್ಜರೀಸ್ ಆಗಿದೆ.
ಮೈಸೂರಲ್ಲಿ ಇದೇ ಮೊದಲ ಪ್ರಯತ್ನ ಅಂತ ನಾನು ಹೇಳ್ಬೋದು.
ಫ್ರೀ
ಈ ಕಾರ್ಯಕ್ರಮ ಇದೇ ಮೊದಲು, not only Mysore, ಇಡೀ ಸ್ಟೇಟಲ್ಲಿ ಈ ಕಾರ್ಯಕ್ರಮ ಮಾಡ್ತಿರೋದು ನಾವೇ ಮೊದಲಿದ್ದೀವಿ. ಸೊ ಯಾಕೆಂದರೆ ಆಕ್ಸಿಡೆಂಟ್ ಕೇಸಸ್ನ ಜನ ಮುಟ್ಲಿಕ್ಕೇ ಹೆದರ್ಕೊಳ್ತಾರೆ. ಅದರಲ್ಲಿ ಹಾಸ್ಪಿಟ್ಲಲ್ಲಿ ಒಳಗಡೆ ತಗೊಳ್ಳಿಕ್ಕೇ ಅಲ್ಲಿ ರಕ್ತ ಆಗೋಯ್ತು, ಚೇರಿಗೆ ರಕ್ತ ಆಯಿತು, ಮತ್ತು ಬೆಡ್ಶೀಟ್ಗೆ ರಕ್ತ ಆಗೋಯ್ತು, ಅದಕ್ಕೆ ದುಡ್ಡು ಇಷ್ಟ ಆಗುತ್ತೆ, ಇದಕ್ಕೆ ಇಷ್ಟ ಆಗುತ್ತೆ ಅಂತ ಸೊ ಮೊದಲೇ ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ. ಅವರನ್ನು ಅಲ್ಸೋದ್ರಲ್ಲೇ ಸಾಯಿಸ್ಬಿಡ್ತಾರೆ. ಸೊ ಈ ಕಾರ್ಯಕ್ರಮನ ನಮ್ಮ ಯೂನಿಟ್ ಹೆಡ್ಡು ಮತ್ತು ನಮ್ಮ ಜನರಲ್ ಮ್ಯಾನೇಜರ್ ಮಂಜುನಾಥು ಇವರು ತುಂಬ ವಿಕ್ರಮ್ ಹಾಸ್ಪಿಟ್ಲಲ್ಲಿದ್ದರು, ಬೇರೆ ಬೇರೆ ಎಲ್ಲ ಹಾಸ್ಪಿಟ್ಲಲ್ಲಿ ಕೂಡ ತುಂಬ ಸರ್ವಿಸ್ ಮಾಡಿದ್ದಾರೆ. ಅವ್ರಿಗೆ ನಾನಾದ ಎಕ್ಸ್ಪೀರಿಯನ್ಸ್ ಇದೆ ಈ ರೀತಿ. ಇದು ಒಂದು ಕಾನ್ಸೆಪ್ಟನ್ನು ಕಂಡುಹಿಡ್ಕೊಂಡು 100 ಸರ್ಜರಿ ಮಾಡಿದ್ದೀವಿ. ಆ ಪೇಷಂಟ್ಸ್ ಹತ್ರ ಕೇಳಬೇಕು ನೀವು, ಯಾರು ಫ್ರೀ ಮಾಡಿಸ್ಕೊ ಹೋಗಿದ್ದಾರೆ. ಇದನ್ನು ನಾನು ಇಷ್ಟು ಬೋಲ್ಡಾಗಿ ಯಾಕೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ ಅಂದರೆ, ಸೊ ಮೊನ್ನೆ ಏನೋ ಒಂದು ಇಶ್ಯೂಸಿಗೆ ಜನ ಅಕ್ಯುಮುಲೇಟ್ ಆಗಿದ್ರು. ಆಗ ನಮ್ಮ ಹಾಸ್ಪಿಟ್ಲಲ್ಲಿ ಇದ್ದಂಥ ಪೇಷಂಟನ್ನು just I reviewed and re-interviewed how is taking care our hospital employees ಅಂತ. ಒಂದು ಲೇಡಿ ಸೆಡ್, ಸೊ ಎಂಥದ್ದು ಹಳ್ಳಿ ಹೆಂಗಸು, ಅವ್ರ ಹಸ್ಬೆಂಡ್ಗೆ ಸರ್ಜರಿ ಆಗಿತ್ತು, ನಮ್ಮ ಹಾಸ್ಪಿಟ್ಲ್ ಹೇಗಿದೆ ಅಮ್ಮ ಅಂತ ನಾನು ಇಂಟರ್ವ್ಯೂ ಮಾಡಿದಾಗ, ಸರ್ ನನಗೆ 2-3 ಹಾಸ್ಪಿಟ್ಲಿಗೆ ಹೋದೆ, ಈ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದೆ, ಇದಾಗಲ್ಲ ಕಣಮ್ಮ, ನಾನು ಅಡ್ಮಿಟ್ ಮಾಡ್ಕೊಳಕ್ಕಾಗಲ್ಲ, ಹೋಗಿ ಅಂತ ಹೆದರ್ಕೊಂಡು ಕಳಿಸಿದ್ರು. ಸೊ ಹಾಗಾಗಿ ನಿಮ್ಮ ಹಾಸ್ಪಿಟ್ಲಲ್ಲಿ ಸರ್ಜರಿ ಮಾಡಿದ್ದಾರೆ, ನನ್ನ ಹಸ್ಬೆಂಡು ICUಯಿಂದ ಹೊರಗಡೆ ಬಂದಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ಕೆಲವು ಟೈಮು ಹಾಸ್ಪಿಟ್ಲವ್ರು ತಪ್ಪಲ್ಲ, ಆಗಲ್ಲ ಅಂತ ಯಾಕೆ ಕಳಿಸ್ತಾರೆ ಅಂದರೆ, ನನಗೂ ಇದು ಗೊತ್ತಿರಲಿಲ್ಲ. ನಿಮ್ಮ ಮೀಡಿಯಾದವ್ರಿಗೆ ಮತ್ತು ಪಬ್ಲಿಕ್ ಯಾವ ನಾಲೆಡ್ಜ್ ಇದೆ ಅದೇ ನಾಲೆಡ್ಜ್ ಇತ್ತು. Emergency is emergency. Emergency ಅಂದ್ರೆ ಏನು? ಇನ್ನೇನೋ ಹೊಟ್ಟೋಗ್ಬಿಡ್ತಾನಪ್ಪ ಅಂದರೆ ಎಮರ್ಜೆನ್ಸಿಗೆ ಬರೋದು. ಸೊ ಅದರಲ್ಲಿ ನಾವು ರಿಸ್ಕಿ ಪೇಷಂಟ್ ತೊಗೊಳೋದಿಲ್ಲ, ಯಾರು ಸ್ಟಾಫ್ಸು ಡಾಕ್ಟರ್ಸು ಕೆಲವು ಹಾಸ್ಪಿಟ್ಲಲ್ಲಿ ತೊಗೊಳೋದಿಲ್ಲ. ಇನ್ನೇನೋ ಹೋಗ್ಬಿಡ್ತಾನೆ ಅಂದರೆ ಇಲ್ಲೇನಾರು ಆಗ್ಬಿಟ್ರೆ ಕಷ್ಟ, ಗಲಾಟೆ ಆಗುತ್ತೆ ಅಂತ. ಬಟ್ ನಮ್ಮ ಹಾಸ್ಪಿಟ್ಲಲ್ಲಿ ನಾವು ಈ ಟೇಕಿಂಗ್ ರಿಸ್ಕಿ ಪೇಷಂಟ್ ಓನ್ಲಿ. 10 ಜನ ರಿಸ್ಕಿ ಪೇಷಂಟ್ ಬಂದರೆ ನಾವು ತೊಗೊಳ್ತೀವಿ. ಅದು ಏನಾಗೋದು ಬಿಡೋದು ದೇವ್ರಿಗೆ ಬಿಟ್ಟಿದ್ದು. ನಮ್ಮ ಡಾಕ್ಟರ್ಸ್ಗೆ ಸ್ಟಾಫ್ಸ್ಗೆಲ್ಲ ನಾನು ಅದೇ ಹೇಳೋದು, 10 ಜನ ತೊಗೊಳ್ತೀವಿ, 1 or 2 ಆದರೆ ಏನೂ ಮಾಡೋಕ್ಕಲ್ಲ, ಬಟ್ 8 ಮೆಂಬರ್ಸ್ ಬದುಕೊಳ್ತಾರೆ. ಎಮರ್ಜೆನ್ಸಿ ನೀವು ಹೋಗಿ ಡಿಕ್ಷನರಿಲಿ ಓದಿ, emergency is emergency. Heart attack ಆದಾಗಲೇ ಎಮರ್ಜೆನ್ಸಿಗೆ ಬರೋದು. ಸೊ ಅದರಲ್ಲಿ ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ನಾನು ನೋಡಿದ್ದೀನಿ, CPR ಕೊಡೋದು, ಇನ್ನೊಂದು ಮಾಡೋದೆಲ್ಲ. 10 ಜನ ರಿಸ್ಕಿ ಪೇಷಂಟ್ ತೊಗೊಂಡ್ರೆ 8 ಜನ ಬದುಕ್ತಾರೆ. ಸೊ ಒಂದು 2 ಜನ ಅವ್ರು ಲೇಟಾಗಿ ಬಂದಿರ್ತಾರೆ ಆ ಟೈಮನ್ನು. ಸೊ ಲೇಟಾಗಿ ಬಂದಾಗ ಕೆಲವು ಸಮಸ್ಯೆಗಳಾಗ್ಬೋದು. ಬಟ್ ನಾವು ಯಾವುದಕ್ಕೂ ಹೆದರೋದಿಲ್ಲ. We are taking all risky cases to our hospital.
ಈ ಥರ ಕೇಸಸ್ಗೆ ಬೇರೆ ಸ್ಟಾಫ್ ಇದ್ದಾರೆ ಅಥವಾ ಇರೋ ಸ್ಟಾಫೇ?
ನಮ್ಗೆ ಎಲ್ಲ ಸ್ಟಾಫ್ಸ್ ಇದ್ದಾರೆ ನಿಮ್ಮ ಪ್ರತಿ ಹಾಸ್ಪಿಟ್ಲಲ್ಲಿ, ಎಕ್ಸ್ಪೆಷಲಿ ಮೈಸೂರಲ್ಲಿ. Mysuru Medical College is more than 100 years old. ನಿಮಗೆ ಎಕ್ಸ್ಪೆಷಲಿ ಮೆಡಿಕಲಿ ನೀವು ಹೋಗಿ ನೋಡಿ, ಎಲ್ಲ ನಮ್ಮ ಸ್ನೇಹಿತರುಗಳು.
ಇವತ್ತು ಕನ್ನಡ ಪತ್ರಿಕೆಗಳನ್ನ ಕೊಂಡು ಓದಿ ಅಂತ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಕರ್ನಾಟಕ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಕನ್ನಡ ಪತ್ರಿಕೆಗಳನ್ನು ಕೊಂಡು ಓದಿ ಅಭಿಯಾನವನ್ನು ಇವತ್ತು ನಾವು ಹಮ್ಮಿಕೊಂಡಿರುವಂಥದ್ದು. ಅಭಿಯಾನದ ಉದ್ದೇಶ ಇಷ್ಟೇ, ಕನ್ನಡ ಪತ್ರಿಕೆಗಳು ಉಳಿಬೇಕು, ಬೆಳಿಬೇಕು ಅನ್ನೋ ಒಂದು ಉದ್ದೇಶ. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಪತ್ರಿಕೆಗಳನ್ನ ಕೊಂಡು ಓದೋರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಕನ್ನಡ ಪತ್ರಿಕೆಗಳ ಅಭಿವೃದ್ಧಿ ಆಗಬೇಕು, ಕನ್ನಡ ಪತ್ರಿಕೆಗಳು ಈ ಜನಮಾನಸಕ್ಕೆ ತಲುಪಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಮೌರ್ಯ ಹಾಸ್ಪಿಟಲ್ ಎದುರುಗಡೆ ಕನ್ನಡ ಪತ್ರಿಕೆಗಳನ್ನ ಕೊಂಡು ಓದಬೇಕು ಅಂತ ಹೇಳಿ ನಮ್ಮ ಡಾಕ್ಟರ್ ಯತಿನ್ MLC doctor ತಿಮ್ಮಯ್ಯನವರು ಚಾಲನೆ ಕೊಟ್ಟಿದ್ದಾರೆ. ಕರ್ನಾಟಕದ ಜನತೆ ಕನ್ನಡ ಪತ್ರಿಕೆಗಳನ್ನ ಕೊಂಡು ಓದಿ ಕನ್ನಡವನ್ನು ಉಳಿಸಿ ಬೆಳೆಸಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತೇನೆ.
ನಾಳೆ ಹೊಸ ವರ್ಷ.
ನಾಳೆ ಹೊಸ ವರ್ಷ. ಪ್ರತಿ ದಿವಸಗಳು ಕಳೀತಿದ್ದಂಗೆ ಹೊಸ ದಿನಗಳು ಬರ್ತಾ ಇರ್ತದೆ. ಹಂಗಾಗಿ ಈ ವರ್ಷ ಕಳೆದು ನಾಳೆ ಹೊಸ ವರ್ಷ ಮತ್ತೆ ಕಾಲಿಡ್ತಾ ಇದ್ದೇವೆ. ಇಂಥ ಶುಭ ಸಂದರ್ಭದಲ್ಲಿ ನಾಡಿನ ಜನತೆಗೆ ಎಲ್ಲ ಒಳ್ಳೆಯದಾಗಲಿ, ಸುಖ, ಶಾಂತಿ, ಸಮೃದ್ಧಿ, ಸೌಹಾರ್ದತೆ, ಸಹಬಾಳ್ಮೆಯಿಂದ ನಾಡಿನ ಜನತೆ ಬದುಕಬೇಕು ಅಂತ ಹೇಳ್ತಾ ನಾನು ಶುಭವನ್ನು ಕೋರ್ತೀನಿ ಈ ಮೂಲಕ. Thank you.
ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷದ ಶುಭಾಶಯ ಹೇಳಿದಂಥ ಸಂದರ್ಭದಲ್ಲಿ ಶ್ರೀ ಚಾಮುಂಡೇಶ್ವರಿ ತಾಯಿ ಎಲ್ಲ ಸರ್ವ ಜನಾಂಗ ಸುಖಿಯೋ ಭವಂತು ಅಂತೇಳಿ, ಎಲ್ಲರೂ ಒಳ್ಳೆಯದಾಗಲಿ ಈ ವರ್ಷ ಅಂತೇಳಿ. ಕಾರಣ ಇಷ್ಟೇ, ಕೊರೋನಾ ಇವತ್ತು ಮುಕ್ತವಾಗಿದೆ. ಸೊ ಆ ನಿಟ್ಟಿನಲ್ಲಿ ಯಾವುದೇ ರೋಗ ರುಜಿನ ಬರದೇ ಅಂತಂಥ ವ್ಯವಸ್ಥೆ ಆಗಲಿ. ಸನ್ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯವರು ಈ ಬಾರಿ ಆರೋಗ್ಯ ಕ್ಷೇತ್ರದಲ್ಲಿ ಕೊಟ್ಟಂಥದ್ದು, ಕೆಲವು ಭಾಗ್ಯಗಳನ್ನು ಕೊಟ್ಟಂಥದ್ದು. ಸೊ ಈ ರೀತಿಲಿ ಛಾಪೆ ಮೂಡಿಸೋಂಥ ನಿಟ್ಟಿನಲ್ಲಿ ಮಾಡಿದಂಥ ಸೇವೆ. ಸೊ ಇವತ್ತು ಈ ವರ್ಷ ಎಲ್ಲರಿಗೂ ಮಳೆ ಬೆಳೆ ಆಗಲಿ ಅನ್ನೋದನ್ನ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಸೊ ನಂತರ ಇವತ್ತು ಈ ವರ್ಷ ಕರಾಳ ದಿನ ಅಂತ ಹೇಳಿದ್ರೆ ಮಾನ್ಯ ಮನಮೋಹನ್ ಸಿಂಗ್ ಸಾಹೇಬರು ನಿಧನ ಆದದ್ದು. ಸೊ ಕಾರಣ ಇಷ್ಟೇ, ಅವ್ರು ಕೊಟ್ಟಂಥ ಒಂದು ಕೊಡುಗೆಗಳು. ಸೊ ಆಧಾರ್ ಕಾರ್ಡ್ ಇರ್ಬೋದು. ಸೊ ಈ ನಿಟ್ಟಿನಲ್ಲಿ ಅವ್ರು ಮಾಡಿದಂಥ ಒಂದು ಪೆಟ್ರೋಲ್ ಬೆಲೆ 30 ಚಿಲ್ಲರೆ ಇರ್ತದಂಥದ್ದು. ಸೊ ಇವತ್ತು 100 ಚಿಲ್ಲರೆಗೆ ದಾಟಿರೋಂಥದ್ದು. ಸೊ ಇವತ್ತು ಏನಾಗ್ತಾಯಿದೆ ಅಂದರೆ ಬಡವರಿಗೆ ಭಾಳ ಅನಾನುಕೂಲ ಆಗ್ತಾಯಿದೆ. ಪೆಟ್ರೋಲ್ ಆಗ್ಬೋದು, ಡೀಸೆಲ್ ಆಗ್ಬೋದು, ಬೆಲೆ ಏರಿಕೆಗಳು ಅತಿ ಹೆಚ್ಚಾಗ್ತಾಯಿದೆ. ಸೊ ಈ ನಿಟ್ಟಿನಲ್ಲಿ ಮೋದಿಯವರು ಮಾನ್ಯ GST ಅವರು ಮನಮೋಹನ್ ಸಿಂಗ್ ಅವರು ಕೊಟ್ಟಂಥ ಸಂದರ್ಭದಲ್ಲಿ GST ಎಷ್ಟಿತ್ತು? ಸೊ ಈ ಷೇರು ಮಾರುಕಟ್ಟೆ ಅವತ್ತು ಹೇಗೆ ಆಗಿತ್ತು ಉನ್ನತೀಕರಣ? ಸೊ ಇವತ್ತು ಈ ಷೇರು ಮಾರುಕಟ್ಟೆ ಇಳಿಯೋಕ್ಕೆ ಕಾರಣ ಏನು? ಈ ನಿಟ್ಟಿನಲ್ಲಿ ಮನಮೋಹನ್ ಸಿಂಗ್ ಅವರ ಹಾದಿಯನ್ನು ಮೋದಿಯವರು ಮಾಡಲಿ ಅಂತೇಳಿ, ಈ ವರ್ಷ ಬಡವರಿಗೆ ಅನುಕೂಲ ಮಾಡಲಿ ಅಂತೇಳಿ ನಿಮ್ಮ ವಾಹಿನಿ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
Nandini, BharathNewstv, Mysore.